ಚಿಕಿತ್ಸಾ ಚತುಷ್ಪಾದದಲ್ಲಿ ಎರಡನೇ ಅಂಗವಾದಂತಹ ಔಷಧಗಳಿಗೆ ಇರಬೇಕಾದಂತಹ ನಾಲ್ಕು ಗುಣಗಳು ಯಾವುದು ಅಂತ ಇವತ್ತು ನೋಡೋಣ. ಬಹುತಾ ತತ್ರ ಯೋಗ್ಯತ್ವಂ ಅನೇಕ ವಿಧ ಕಲ್ಪನಾ ಸಂಪಚ್ಚೇತಿ ಚತುಷ್ಕೋಯಂ ದ್ರವ್ಯಾಣಾಂ ಗುಣ ಉಚ್ಯತೆ. ಬಹುತಾ ಬಹಳವಾಗಿ ಸಿಗುವಂಥದ್ದಾಗಿರ್ಬೇಕು. ವೈದ್ಯರಾದವರು ಯಾವುದಾದ್ರೂ ಒಂದು ಕಾಯಿಲೆಗೆ ಮದ್ದನ್ನು ಹೇಳಿದರೆ ಅದು ಸುಲಭದಲ್ಲಿ ಸಿಗುವಂಥದ್ದಾಗಿರ್ಬೇಕು. ನಮ್ಮಲ್ಲಿ ಬೇಕಾದಷ್ಟಿದೆ ಅಂತ ಅನ್ನುವಂಥದ್ದಿದ್ರೆ ಒಂದು ಮನಸ್ಸಿಗೆ ಧೈರ್ಯ ಬರ್ತದೆ. ಈಗ ಉದಾಹರಣೆಗೆ ತುಳಸಿಯನ್ನು ತಗೊಳ್ಬೇಕು, ಹೀಗೆ ಮಾಡಿ ತಗೊಳ್ಬೇಕು ಅಂತ ಹೇಳಿದ್ರೆ ರೋಗಿಯಾದವನಿಗೆ ಸುಲಭದಲ್ಲಿ ಒಂದು ಧೈರ್ಯ ಬರ್ತದೆ ಮನಸ್ಸಿಗೆ. ಅಂದ್ರೆ ಇದಾದ್ರೆ ನಮ್ಮ ಮನೆ ಹತ್ರ ಸಿಗುತ್ತೆ, ಅದು ಬಿಟ್ಟು ನಾನು ಯಾವುದೋ ಒಂದು ಎಲ್ಲಿಯೂ ಸಿಗದೇ ಇರುವಂತಹ ಒಂದು ಮದ್ದನ್ನು ಹೇಳಿದರೆ ಅಲ್ಲಿಗೆ ಅರ್ಧ ನಿರಾಶೆಗೆ ಒಳಗಾಗಬಹುದು. ಹಾಗಾಗಿ ಬಹುತ ಅಂದ್ರೆ ಸುಲಭದಲ್ಲಿ ಸಿಗುವಂತದ್ದಾಗಿದ್ರೆ ಅದು ಒಂದು ಔಷಧಕ್ಕೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಔಷಧದ ಒಂದು ಒಳ್ಳೆಯ ಗುಣ ಅದು. ತತ್ರ ಯೋಗ್ಯತ್ವಂ, ಅದು ಆ ಒಂದು ಹೇಳಿರುವಂತಹ ಅಥವಾ ರೋಗಿಗೆ ಇರುವಂತಹ ವ್ಯಾಧಿಗೆ ಸರಿಯಾದ ಮದ್ದಾಗಿರ್ಬೇಕು, ಹಾಗೆ ಸಿಗುವಂಥದ್ದು ಆಗಿರ್ಬೇಕು, ಅದು ಸರಿಯಾದ ಒಳ್ಳೆಯ ಮದ್ದಾಗಿದ್ರೆ ಅದು ಅದರದ್ದು ಒಂದು ಗುಣ. ಅನೇಕ ವಿಧ ಕಲ್ಪನಾ ಅಂದ್ರೆ ಆ ಒಂದು ಗಿಡದಿಂದ ನಾವು ಬಗೆ ಬಗೆಯ ರೂಪದಲ್ಲಿ ಕೊಡುವಂಥದ್ದು ಆಗಿದ್ರೆ ಅದು ಇನ್ನೂ ಉತ್ತಮ. ಯಾಕಂದ್ರೆ ಕೆಲವರಿಗೆ ಮಾತ್ರೆ ಆಗ್ತದೆ, ಕೆಲವರಿಗೆ ಕಷಾಯ ಆಗುದಿಲ್ಲ, ಕೆಲವರಿಗೆ ಮಾತ್ರೆ ಮಾತ್ರ ಆಗ್ತದೆ, ಕೆಲವರಿಗೆ ಚೂರ್ಣ ರೂಪದಲ್ಲಿ ಕೊಡಬಹುದು. ಹಾಗೆ ಯಾವುದೇ ಒಂದು ಮದ್ದನ್ನು ಅನೇಕ ವಿಧದಲ್ಲಿ ನಾವು ಆ ವ್ಯಕ್ತಿಯ ಮೇಲೆ ಪ್ರಯೋಗ ಮಾಡಬಹುದು ಅಂತ ಆಗಿದ್ರೆ ಅದು ಮತ್ತೊಂದು ಆ ಔಷಧಿಯ ಗುಣ ವಿಶೇಷತೆ ಆಗ್ತದೆ. ಸಂಪತ್ತು, ಸಂಪಚ್ಚೇತಿ ಚತುಷ್ಕೋಯಂ. ಸಂಪತ್ತು ಅಂತ ಹೇಳಿದ್ರೆ ಆ ಸಿಕ್ಕಿರುವ ಮದ್ದೇನೋ ನಮಗೆ ಸಿಕ್ಕಿದೆ, ಹೇಳಿರುವಂತಹ ವೈದ್ಯರು ಹೇಳಿರುವಂತಹ ಮದ್ದೇನೋ ನಮಗೆ ಸಿಕ್ಕಿದೆ, ಆದ್ರೆ ಅದರಲ್ಲಿ ಆ ಔಷಧೀಯ ಗುಣಗಳು ಎಲ್ಲವೂ ಪರಿಪೂರ್ಣವಾಗಿರಬೇಕು. ನಮಗೆ ಹಾಳಾಗಿರುವ ಮದ್ದು ಸಿಕ್ಕಿದ್ರೆ ಏನು ಪ್ರಯೋಗ? ಹಾಗಾಗಿ ಒಳ್ಳೆಯ ಮದ್ದು ನಮಗೆ ಸಿಗ್ಬೇಕು, ಹಾಳಾಗದೇ ಇರುವಂತದ್ದು, ಅದರ ಎಲ್ಲ ಗುಣ ಸತ್ವಗಳು ಇರುವಂತಹ ಮದ್ದಾಗಿದ್ರೆ ಅದು ಅದರದ್ದು ಇನ್ನೊಂದು. ಹೀಗೆ ನಾಲ್ಕು ಬಗೆಯ ಗುಣಗಳು ಈ ಔಷಧೀಯ ಗಿಡಗಳ ಗುಣ ಆಗಿರ್ಬೇಕು ಅಂತ ಅನ್ನುವಂಥದ್ದು ಆಯುರ್ವೇದದ ಅಭಿಪ್ರಾಯ ಆಗಿದೆ.